Welcome back to Ayush and Akanksha YouTube channel. ಈಗ ಸಾಧಾರಣ ಮಳೆಗಾಲ ಮುಗೀತು ಅಂತ ಹೇಳಬಹುದು. ತುಂಬಾ ಕಡಿಮೆ ಮಳೆ ಬರ್ತಾ ಇದೆ. ಕೆಲವು ದಿನ ಮಳೆ ಬರುವುದಿಲ್ಲ, ಹಾಗೆ ಇನ್ನು ಕೆಲವು ದಿನ ರಾತ್ರಿ ಮಾತ್ರ ಮಳೆ ಬರ್ತದೆ. ಕಳೆದ 2-3 ತಿಂಗಳಿಂದ ಗಿಡಗಳಿಗೆ ನೀರನ್ನು ಹಾಕುವ ಅವಶ್ಯಕತೆ ಇರಲಿಲ್ಲ. ಆದರೆ ಈಗ ನಾವು ನಮ್ಮ ಗಿಡಗಳಿಗೆ ನೀರನ್ನು ಹಾಕಲೇಬೇಕು. ಯಾಕಂದರೆ ಸ್ವಲ್ಪ ಸ್ವಲ್ಪ ಮಳೆ ಬಂದರೆ ನಮ್ಮ ಗಿಡಗಳಿಗೆ ಆ ನೀರು ಸಾಕಾಗುವುದಿಲ್ಲ. ಹಾಗಾಗಿ ನಾವು ಗಿಡದ ಬುಡವನ್ನು ಗಮನಿಸಿ ಅದು ತುಂಬಾ ಡ್ರೈ ಆಗಿದ್ದಲ್ಲಿ ಸರಿಯಾಗಿ ನೀರನ್ನು ಹಾಕಬೇಕಾಗ್ತದೆ. ಗಿಡದ ಬುಡದ ಮಣ್ಣನ್ನು ಡ್ರೈ ಆಗಲು ಬಿಡಬಾರ್ದು. ಮಣ್ಣಿನಲ್ಲಿ ಸ್ವಲ್ಪನಾದರೂ ನೀರಿನ ಅಂಶ ಇದ್ದೇ ಇರಬೇಕಾಗ್ತದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು, ಇಲ್ಲೆಲ್ಲ ನಾನು ಕ್ಲೀನ್ ಮಾಡಿಸಿದ್ದೇನೆ. ಇಲ್ಲಿರುವ ಗಿಡಗಳನ್ನೆಲ್ಲ ಕಟ್ ಮಾಡಿಸಿದ್ದೇನೆ. ಯಾಕಂದರೆ ಹುಳಗಳ ಸಮಸ್ಯೆ ಅಂತ ನಾನು ಕಳೆದ ವಿಡಿಯೋದಲ್ಲಿ ತಿಳಿಸಿದ್ದೆ. ಹಾಗಾಗಿ ನಾನು ಒಮ್ಮೆ ಕ್ಲೀನ್ ಮಾಡಿಸಿದರೆ ಹುಳಗಳ ಸಮಸ್ಯೆ ಸ್ವಲ್ಪ ಕಡಿಮೆ ಆಗಬಹುದು ಅಂತ ಅಂದ್ಕೊಂಡೆ. ಹಾಗೆ ಗಿಡಗಳ ಬುಡದಲ್ಲಿ ನೀರಿನ ಅಂಶ ಸ್ವಲ್ಪ ಕಡಿಮೆ ಆಗಿತ್ತು. ಹಾಗಾಗಿ ನಾನು ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೇನೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ದಪ್ಪಗಿನ ಪೈಪ್ನಿಂದ ನೀರನ್ನು ಹಾಕ್ತಾ ಇಲ್ಲ, ಸಪೂರವಾದ ಪೈಪ್ನಿಂದಲೇ ನಾನು ನೀರನ್ನು ಹಾಕ್ತಾ ಇದ್ದೇನೆ. ಯಾಕಂದರೆ ದಪ್ಪಗಿನ ಪೈಪ್ನಲ್ಲಿ ನೀರನ್ನು ಹಾಕಿದಾಗ ತುಂಬ ನೀರು ವೇಸ್ಟ್ ಆಗ್ತದೆ. ಹಾಗಾಗಿ ಈ ರೀತಿಯಾದ ಪೈಪ್ನಲ್ಲಿ ನೀರನ್ನು ಹಾಕ್ತಾ ಇದ್ದೇನೆ. ಹಾಗೆ ಇವತ್ತು ನಾನು ವಿಡಿಯೋ ಮಾಡಿರುವ ಉದ್ದೇಶ ಏನಂದರೆ, ನಾನು ಕೆಲವೊಂದು ಗಿಡಗಳನ್ನು Trim ಮಾಡ್ತಾ ಇದ್ದೇನೆ. ಅದು ಯಾವ ರೀತಿಯಲ್ಲಿ Trim ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಕೆಲವರು ಕಮೆಂಟಲ್ಲಿ ಕೇಳ್ತಾ ಇದ್ರು, ಯಾವ ರೀತಿ ನೀವು ಗಿಡವನ್ನು Trim ಮಾಡ್ತೀರಾ ಅಂತ. ಹಾಗಾಗಿ ನಾನು ಈಗ ನನ್ನ ಗಿಡವನ್ನು ಕಟ್ ಮಾಡುವಾಗ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಇಷ್ಟು ದೊಡ್ಡದಾದ ಕಟ್ಟಿಂಗನ್ನು ಮಾಡ್ತಾ ಇದ್ದೇನೆ. ತುಂಬ ಕೆಳಗಿನ ತನಕ ನೀವು ಕಟ್ ಮಾಡಬೇಡಿ, ಅರ್ಧದಷ್ಟು ನಾವು ಕಟ್ ಮಾಡಬೇಕಾಗ್ತದೆ. ಕೆಲವರು ಬುಡದ ತನಕ ಕಟ್ ಮಾಡ್ತಾರೆ, ಆ ರೀತಿಯಾಗಿ ಮಾಡಬೇಡಿ. ಹಾಗೆ ಕತ್ತರಿ ಸ್ವಲ್ಪ ಶಾರ್ಪ್ ಆಗಿರಬೇಕು. ಇಲ್ಲಿ ನನ್ನ ಕತ್ತರಿ ಸ್ವಲ್ಪ ಅಷ್ಟೊಂದು ಶಾರ್ಪ್ ಆಗಿಲ್ಲ, ಹಾಗಾಗಿ ಕಟ್ ಮಾಡಲು ಸ್ವಲ್ಪ ಕಷ್ಟ ಆಗ್ತಾ ಇದೆ. ಇನ್ನೊಂದು ಕತ್ತರಿ ಇತ್ತು, ಅದು ಕಟ್ಟಾಯಿತು. ಹಾಗಾಗಿ ನಾನು ಈ ಕತ್ತರಿಯಿಂದ ಕಟ್ ಮಾಡ್ತಾ ಇದ್ದೇನೆ. ಹೀಗೆ ನಾವು ಗಿಡವನ್ನು ಕಟ್ ಮಾಡುವಾಗ ಅಥವಾ Trim ಮಾಡುವಾಗ ಅದರಲ್ಲಿ ತುಂಬಾ ಮೊಗ್ಗುಗಳು ಇರ್ತದೆ. ಆದರೆ ಯಾವುದೇ ರೀತಿಯಲ್ಲಿ ಬೇಸರ ಮಾಡಿಕೊಳ್ಳದೆ ನಾವು ಕಟ್ ಮಾಡಬೇಕಾಗ್ತದೆ. ಇಲ್ಲದಿದ್ದಲ್ಲಿ ಒಮ್ಮೆ ಮೊಗ್ಗುಗಳೆಲ್ಲ ಮುಗಿದ ನಂತರ ನೀವು ಕಟ್ ಮಾಡಬಹುದು. ಹಾಗೆ ನೀವು ಒಂದು ಗೆಲ್ಲಿನಲ್ಲಿ ಮೊಗ್ಗು ಮುಗಿದ ನಂತರ ಆ ಗೆಲ್ಲನ್ನು ಕಟ್ ಮಾಡಬಹುದು. ಈ ರೀತಿಯಾಗಿ ಗಿಡಗಳನ್ನು ನೀವು ಕಟ್ ಮಾಡಿಕೊಳ್ಬಹುದು. ನಾನು ಇಲ್ಲಿ ಒಂದೇ ಸಲ ಈ ರೀತಿಯಾಗಿ ಅರ್ಧದಷ್ಟು ಭಾಗವನ್ನು ನಾನು ಕಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ಕಟ್ ಮಾಡಲು ಒಂದು ಟೂಲ್ ಕೂಡ ಸಿಗ್ತದೆ, ಕತ್ತರಿ ಸಿಗ್ತದೆ. ಅದು ಸ್ವಲ್ಪ ಭಾರ ಆಗಿರ್ತದೆ, ಅದರಿಂದಲೂ ಕಟ್ ಮಾಡುವುದು ಸ್ವಲ್ಪ ಕಷ್ಟನೇ ಅಂತ ಹೇಳಬಹುದು. ಅದಕ್ಕೆ ಪುನಃ ಇನ್ವೆಸ್ಟ್ ಮಾಡುವುದಕ್ಕಿಂತ ಸ್ವಲ್ಪ ದೊಡ್ಡದಾದ ಕತ್ತರಿಯಿಂದ ನೀವು ಕಟ್ ಮಾಡಿಕೊಳ್ಬಹುದು. ಹಾಗೆ ಗಿಡಗಳು ದೊಡ್ಡದಾದಂತೆ, ಅಂದರೆ 2 ವರ್ಷದ ಮೇಲೆ 3 ವರ್ಷದ ಮೇಲೆ ಆ ಗಿಡಗಳನ್ನು ಕಟ್ ಮಾಡುವುದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಸ್ವಲ್ಪ ಸ್ಟ್ರಾಂಗ್ ಆಗಿರುವ ಕತ್ತರಿಯಿಂದಲೇ ನಾವು ಕಟ್ ಮಾಡಬೇಕಾಗ್ತದೆ.
ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡಿಕೊಂಡಿದ್ದೇನೆ. ನಾನು ಮುಖ್ಯವಾಗಿ ಇದನ್ನು ಕಟ್ ಮಾಡಿರುವ ಉದ್ದೇಶ ಏನಂದರೆ, ಗಿಡಗಳು ಸ್ವಲ್ಪ ಉದ್ದಕ್ಕೆ ಬೆಳೆದಿತ್ತು, ಹಾಗೆ ಇಲ್ಲೆಲ್ಲವೂ ಕೂಡ ಪಾಚಿಯ ರೀತಿಯಲ್ಲಿ ಬಂದಿದೆ ನೋಡಿ. ಇದಕ್ಕೆ ಸರಿಯಾಗಿ ಬಿಸಿಲು ಬಿದ್ದಾಗ ಅದೆಲ್ಲ ಉದುರಿ ಹೋಗ್ತದೆ. ಹಾಗಾಗಿ ನಾನು ಇದನ್ನು ಸ್ವಲ್ಪ ಕಟ್ ಮಾಡಿಕೊಂಡಿದ್ದೇನೆ. ಹಾಗೆ ಇದರಲ್ಲಿ ಚೆನ್ನಾಗಿರುವ ಒಂದು ಚಿಗುರು ಇದೆ, ಹಾಗೆ ಅದರಲ್ಲಿ ಮೊಗ್ಗು ಬರ್ತಾ ಇದೆ, ಹಾಗಾಗಿ ಅದನ್ನು ಇಟ್ಟಿದ್ದೇನೆ. ಉಳಿದ ಭಾಗವನ್ನೆಲ್ಲ ನಾನು ಕಟ್ ಮಾಡಿದ್ದೇನೆ. ನಾನು ನನ್ನ ಎಲ್ಲ ಗಿಡವನ್ನು ಕೂಡ ಕಟ್ ಮಾಡುವುದಿಲ್ಲ, ಕೆಲವೊಂದು ಗಿಡವನ್ನು ಮಾತ್ರ ಕಟ್ ಮಾಡ್ತೇನೆ. ನೋಡಿ, ಇದರ ಹತ್ತಿರದ ಗಿಡವನ್ನು ನಾನು ಕಟ್ ಮಾಡಬೇಕು ಅಂತ ಅಂದುಕೊಂಡಿದ್ದೆ, ಆದರೆ ಇದರಲ್ಲಿ ತುಂಬಾ ಚಿಗುರುಗಳು ಇವೆ. ಹಾಗಾಗಿ ಈ ಚಿಗುರಿನಲ್ಲಿ ಹೂವೆಲ್ಲ ಆಗಿ ಮುಗಿದ ನಂತರವೇ ನಾನು ಈ ಗಿಡವನ್ನು ಕಟ್ ಮಾಡ್ತೇನೆ. ಈ ಗಿಡವು ಕೂಡ ತುಂಬ ಸ್ಪ್ರೆಡ್ ಆಗಿದೆ, ಹಾಗೆಯೇ ಕಪ್ಪು ಬಣ್ಣದ ಪಾಚಿಯು ಕೂಡ ಇದೆ. ಆದರೆ ಇದರಲ್ಲಿ ತುಂಬಾ ಮೊಗ್ಗುಗಳು ಬರುವ ಚಾನ್ಸಸ್ ಇದೆ, ಹಾಗಾಗಿ ನಾನು ಇದನ್ನು ಕಟ್ ಮಾಡ್ತಾ ಇಲ್ಲ. ಸ್ವಲ್ಪ ಮೊಗ್ಗುಗಳು ಬರುವಂತಹ ಗಿಡಗಳನ್ನು ನಾನು ಕಟ್ ಮಾಡ್ತೇನೆ, ಆದರೆ ಇದರಲ್ಲಿ ತುಂಬ ಚಿಗುರು ಬರ್ತಾ ಇದೆ. ಹಾಗೆ ಈ ಗಿಡದಲ್ಲಿ ಅಷ್ಟೊಂದು ಚಿಗುರು ಬಂದಿಲ್ಲ, ಹಾಗಾಗಿ ಈ ಗಿಡವನ್ನು ಕೂಡ ನಾನು ಈಗ ಕಟ್ ಮಾಡ್ತೇನೆ. ಇದರ ಎಲೆಯ ಬಣ್ಣ ನೀವು ಗಮನಿಸ್ತಾ ಇರಬಹುದು, ಸ್ವಲ್ಪ ಹಳದಿಯಾಗಿದೆ. ಈ ಗಿಡಕ್ಕೆ ಫರ್ಟಿಲೈಸರ್ ಸ್ವಲ್ಪ ಕಡಿಮೆ ಆಗಿರಬಹುದು ಅಥವಾ ನೀರು ಸ್ವಲ್ಪ ಜಾಸ್ತಿ ಆಗಿರಬಹುದು. ಆ ಕಾರಣಕ್ಕೆ ಈ ಗಿಡದ ಒಂದು ಎಲೆಯ ಬಣ್ಣ ಈ ರೀತಿಯಾಗಿದೆ. ಹಾಗಾಗಿ ನಾನು ಇದನ್ನು ಒಮ್ಮೆ ಸರಿಯಾಗಿ Trim ಮಾಡಿಕೊಂಡು ನಂತರ ಇದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕ್ತೇನೆ. ಸ್ವಲ್ಪ ದಿನದಲ್ಲಿ ಒಳ್ಳೆಯ ಚಿಗುರುಗಳು ಬರ್ತದೆ, ಅದು ಹಸಿರಾಗಿರ್ತದೆ. ಹಾಗಾಗಿ ನಾನು ಈ ಗಿಡವನ್ನು Trim ಮಾಡ್ತಾ ಇದ್ದೇನೆ. ಹೀಗೆ ಕೆಲವೊಂದು ಕಾರಣಕ್ಕಾಗಿ ನೀವು ಗಿಡಗಳನ್ನು Trim ಮಾಡಬಹುದು ಅಥವಾ ಗಿಡಗಳು ಮುಂದೆ ಚೆನ್ನಾಗಿ ಬೆಳೆದು ಒಳ್ಳೆಯ ಒಂದು ಇಳುವರಿಯನ್ನು ನೀಡಬೇಕು ಅಂತ ನೀವು ಗಿಡವನ್ನು Trim ಮಾಡಬಹುದು. ಮಳೆಗಾಲದ ನಂತರ ನಾವು ಗಿಡಗಳನ್ನು ಒಮ್ಮೆ ಸೆಟ್ ಮಾಡಿಕೊಂಡರೆ ಒಳ್ಳೆಯದು. ಇನ್ನು ನವೆಂಬರ್ ಡಿಸೆಂಬರ್ ಹೇಳುವಾಗ ಒಳ್ಳೆಯ ರೀತಿಯಲ್ಲಿ ರಿಸಲ್ಟ್ ಬರ್ತದೆ. ಹಾಗಾಗಿ ಈಗ ಒಮ್ಮೆ ಗಿಡಗಳನ್ನು Trim ಮಾಡಿಕೊಳ್ಬಹುದು. ಈಗ ರೇಟು ಕೂಡ ಕಡಿಮೆ ಇದೆ, ಹಾಗಾಗಿ ಈಗ ಒಂದು ಒಳ್ಳೆಯ ಸಮಯ ಅಂತ ಹೇಳಬಹುದು. ಮಳೆಗಾಲದ ನಂತರ ನಮ್ಮ ಗಿಡಗಳಿಗೆ ಶೇಪ್ ಇರುವುದಿಲ್ಲ, ಹಾಗೆ ಎಲೆಗಳು ಕಡಿಮೆ ಇರ್ತದೆ, ಎಲೆಗಳ ಬಣ್ಣ ಹಳದಿ ಆಗಿರ್ತದೆ. ಈ ರೀತಿಯಾದ ತುಂಬಾನೇ ಒಂದು ಸಮಸ್ಯೆ ಇರ್ತದೆ. ಆಗ ನಾವು ಈ ರೀತಿಯಾಗಿ ಗಿಡವನ್ನು Trim ಮಾಡಿದಾಗ ಗಿಡಗಳು ಮುಂದೆ ಚೆನ್ನಾಗಿ ಬುಷಾಗಿ ಬೆಳೀತದೆ, ಹಾಗೆ ಮೊಗ್ಗುಗಳು ಕೂಡ ತುಂಬಾನೇ ಆಗ್ತದೆ. ಆದರೆ ನಾವು ಈ ರೀತಿಯಾಗಿ ಗಿಡವನ್ನು ಕಟ್ ಮಾಡಿದ ನಂತರ ಅದರ ಬುಡಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ. ಹಾಗೆಯೇ ಬುಡವನ್ನು ಒಮ್ಮೆ ಕ್ಲೀನ್ ಮಾಡಿಕೊಂಡರೂ ಒಳ್ಳೆಯದು. ಹಾಗೆ ನಿಮಗೆ ಪಾಟನ್ನು ಚೇಂಜ್ ಮಾಡಬೇಕು, ಮಣ್ಣನ್ನು ಚೇಂಜ್ ಮಾಡಬೇಕು ಅಂತ ಇದ್ದಲ್ಲಿ ಅದನ್ನು ಕೂಡ ಈ ಸಮಯದಲ್ಲಿ ಮಾಡಬಹುದು. ಮಳೆಗಾಲ ಈಗ ಮುಗಿದಿದೆ, ಹಾಗೆ ಬಿಸಿಲು ಕೂಡ ತುಂಬ ಏನೂ ಇಲ್ಲ. ಈ ಸಮಯದಲ್ಲಿ ನೀವು ರೀಪಾಟಿಂಗನ್ನು ಮಾಡಬಹುದು. ಕೆಲವರು ಗಿಡವನ್ನು ನಡುವಾಗ ಚಿಕ್ಕದಾದ ಪಾಟ್ನಲ್ಲಿ ನಟ್ಟಿರ್ತಾರೆ, ಅವರಿಗೆ ನಂತರ ರೀಪಾಟಿಂಗ್ ಮಾಡಬೇಕು ಅಂತ ಇರ್ತದೆ. ಅವರು ಕೂಡ ಈ ಸಮಯದಲ್ಲಿ ರೀಪಾಟಿಂಗ್ ಮಾಡಬಹುದು. ತುಂಬ ಮಳೆ ಬರುವಾಗ ರೀಪಾಟಿಂಗ್ ಮಾಡಬಾರ್ದು ಅಂತ ಹೇಳಿದ್ದೆ, ಹಾಗಾಗಿ ಈಗ ಮಳೆ ಮುಗಿದಿದೆ, ಈಗ ನೀವು ರೀಪಾಟಿಂಗ್ ಮಾಡಬಹುದು. ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಈ ರೀತಿಯಾಗಿ ಗಿಡವನ್ನು Trim ಮಾಡಿಕೊಂಡಿದ್ದೇನೆ. ಗಿಡದ ಗೆಲ್ಲುಗಳು ಸುತ್ತಲೂ ಹರಡಿಕೊಂಡಿತ್ತು, ಪಾಟ್ಗಿಂತ ತುಂಬ ಉದ್ದವಾಗಿ ಬೆಳೆದಿತ್ತು. ಹಾಗಾಗಿ ನೋಡಿ, ನಾನು ಈ ಲೆವೆಲಿಗೆ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಸ್ವಲ್ಪ ದಿನದಲ್ಲಿ ಇದು ಚೆನ್ನಾಗಿ ಬರ್ತದೆ.
ನೋಡಿ, ಈ ಗಿಡವನ್ನು ನಾನು Trim ಮಾಡಿಲ್ಲ. ಈ ಗಿಡದ ಗೆಲ್ಲುಗಳು ನೋಡಿ ಯಾವ ರೀತಿ ಹರಡಿಕೊಂಡಿದೆ ಅಂತ. ಈ ಗಿಡವನ್ನು ನಾನು Trim ಮಾಡಿದ್ದೇನೆ. ಹೀಗೆ ನಾನು Trim ಮಾಡಿದ ನಂತರ ಇದರ ಬುಡದ ಕಳೆ ಗಿಡಗಳನ್ನೆಲ್ಲ ತೆಗಿತಾ ಇದ್ದೇನೆ. ನಾನು ದಿನಕ್ಕೆ 3-4 ಗಿಡವನ್ನು ಮಾತ್ರ Trim ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಅಷ್ಟೊಂದು ಸಮಯನೂ ಇಲ್ಲ, ಹಾಗೆ ಟಯರ್ಡ್ ಕೂಡ ಆಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪವೇ ಗಿಡವನ್ನು ಡೈಲಿ ನಾನು Trim ಮಾಡಿ ಅದನ್ನು ಕ್ಲೀನ್ ಮಾಡಿಕೊಳ್ತೇನೆ. ಒಬ್ಬರೇ ಈ ಎಲ್ಲ ಕೆಲಸವನ್ನು ಮಾಡುವಾಗ ಒಂದೇ ದಿನದಲ್ಲಿ ಮಾಡುವುದು ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪವೇ ಗಿಡಗಳನ್ನು ನಾವು ಮಾಡಿಕೊಳ್ಬಹುದು. ಇದನ್ನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ತುಂಬ ಜನರು ಒಬ್ಬರೇ ಈ ಮಲ್ಲಿಗೆ ಕೃಷಿಯನ್ನು ಮಾಡ್ತಾ ಇರ್ತಾರೆ, ಯಾರೂ ಕೂಡ ಸಹಾಯಕ್ಕೆ ಬರ್ತಾ ಇರುವುದಿಲ್ಲ. ಆಗ ನಿಮಗೆ ತುಂಬ ಗಿಡಗಳನ್ನು ಮಾಡಿ ತುಂಬಾ ಟಯರ್ಡ್ ಆಗ್ತದೆ, ಇನ್ನೂ ಈ ಮಲ್ಲಿಗೆ ಕೃಷಿ ಬೇಡ ಅಂತ ಅನಿಸ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಗಿಡಗಳನ್ನು ನೀವು ಕ್ಲೀನ್ ಮಾಡಿಕೊಂಡು Trim ಮಾಡಿಕೊಂಡು ಮುಂದೆ ಹೋಗ್ತಾ ಇರಬೇಕಾಗ್ತದೆ. ಡೈಲಿ 3-4 ಗಿಡಗಳನ್ನು ಮಾಡುವಾಗ ಅದು ನಮಗೆ ಕಷ್ಟ ಅಂತ ಅನಿಸುವುದಿಲ್ಲ. ಒಂದು ಅರ್ಧದಿಂದ ಮುಕ್ಕಾಲು ಗಂಟೆಯೊಳಗೆ ಈ ಕೆಲಸಗಳನ್ನು ಮಾಡಿಕೊಳ್ಬಹುದು. ನೋಡಿ, ಈ ರೀತಿಯಾಗಿ ನಾನು ಬಿಡಿಸ್ತಾ ಇದ್ದೇನೆ. ಗಿಡದ ಬೇರು ನೋಡಿ ಮೇಲೆ ಎಲ್ಲ ಬಂದಿರ್ತದೆ, ಅದನ್ನೆಲ್ಲ ನಾವು ಹೀಗೆ ತೆಗಿಬೇಕಾಗ್ತದೆ. ಅದು ಕಟ್ಟಾದರೆ ಯಾವುದೇ ಒಂದು ಸಮಸ್ಯೆ ಇಲ್ಲ, ತಾಯಿ ಬೇರಿಗೆ ಮಾತ್ರ ಪೆಟ್ಟಾಗಬಾರ್ದು. ಈ ರೀತಿಯಾಗಿ ಮೇಲುಗಡೆ ಬಂದಂತಹ ಬೇರಿಗೆ ಯಾವುದೇ ತೊಂದರೆ ಆಗುವುದಿಲ್ಲ, ನಾವು ಅದನ್ನು ತೆಗಿಬಹುದು. ಹಾಗೆ ಇಲ್ಲೆಲ್ಲ ಇರುವಂತಹ ಕಳೆ ಗಿಡಗಳನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಹಾಗೆ ಇಲ್ಲೆಲ್ಲ ನೋಡಿ ಕಟ್ ಮಾಡಿದಂತಹ ಪೀಸ್ಗಳು ಇದೆ, ಅದನ್ನೆಲ್ಲ ನಾನು ಕ್ಲೀನ್ ಮಾಡಿಕೊಳ್ತಾ ಇದ್ದೇನೆ. ಹಾಗೆಯೇ ಈ ಗಿಡವನ್ನು ಗಮನಿಸಿದಾಗ ನಿಮಗೆ ಕಪ್ಪು ಬಣ್ಣವೇ ಜಾಸ್ತಿ ಕಾಣಿಸ್ತಾ ಇದೆ. ಗಿಡದಲ್ಲಿ ಎಲೆಗಳು ಹಸಿರಾಗಿದ್ದರೂ ಕೂಡ ಅದಕ್ಕಿಂತ ಈ ಕಪ್ಪು ಬಣ್ಣವೇ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಹಾಗಾಗಿ ನಾನು ಇಲ್ಲಿ ಒಂದು ಬಟ್ಟೆಯಿಂದ ಇದನ್ನೆಲ್ಲ ತೆಗಿತಾ ಇದ್ದೇನೆ. ತುಂಬ ಗಟ್ಟಿ ಪ್ರೆಸ್ ಮಾಡಬಾರ್ದು, ಮೇಲೆ ಮೇಲೆ ನಾವು ಈ ರೀತಿಯಾಗಿ ತೆಗಿಬೇಕಾಗ್ತದೆ. ಮಳೆ ಬಂದು ಮುಗಿದ ತಕ್ಷಣ ನಾವು ತೆಗೆದರೆ ತುಂಬ ಈಸಿಯಾಗಿ ತೆಗಿಬಹುದು. ಈಗ ಸ್ವಲ್ಪ ಬಿಸಿಲು ಬಂದಿತ್ತು, ಹಾಗಾಗಿ ಇದೆಲ್ಲ ಸ್ವಲ್ಪ ಡ್ರೈ ಆಗಿದೆ. ನಂತರ ನಾನು ಬಟ್ಟೆಗೆ ಸ್ವಲ್ಪ ನೀರನ್ನು ಹಾಕಿ ನಂತರ ಒರೆಸಿದ್ದೇನೆ. ಆಗ ಸ್ವಲ್ಪ ಕಪ್ಪು ಬಣ್ಣದ್ದು ಹೋಗಿದೆ ಅಂತ ಹೇಳಬಹುದು. ಇಲ್ಲೆಲ್ಲ ಕಾಣಿಸ್ತಾ ಇರಬಹುದು, ಸ್ವಲ್ಪ ಸ್ವಲ್ಪ ಹೋಗಿದೆ. ಹಾಗೆ ಇದೆಲ್ಲ ನೋಡಿ ಉದುರಿ ಹೋಗ್ತಾ ಇದೆ. ಸ್ವಲ್ಪ ದಿನದಲ್ಲಿ ಎಲ್ಲವೂ ಕೂಡ ಉದುರಿ ಹೋಗ್ತದೆ, ಗಿಡಗಳು ನಾರ್ಮಲ್ ಆಗ್ತದೆ. ಆದರೆ ಇವಾಗ ನಿಮಗೆ ನೋಡಲಿಕ್ಕೆ ಸ್ವಲ್ಪ ಕಪ್ಪು ಆಗಿ ಕಾಣಿಸ್ತದೆ, ಚಂದ ಕಾಣಿಸುವುದಿಲ್ಲ ಅಂತ ಇದ್ದಲ್ಲಿ ಬಟ್ಟೆಗೆ ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಕ್ಲೀನ್ ಮಾಡಿಕೊಳ್ಬಹುದು. ಆದರೆ ನೀವು ಈ ಕೆಲಸವನ್ನು ತುಂಬ ಜಾಗ್ರತೆಯಿಂದ ಮಾಡಬೇಕಾಗ್ತದೆ. ಯಾಕಂದರೆ ಗೆಲ್ಲುಗಳಲ್ಲೆಲ್ಲ ಹೊಸ ಹೊಸ ಚಿಗುರುಗಳು ಬರ್ತಾ ಇರ್ತದೆ. ಆ ರೀತಿಯಾಗಿ ಹೊಸ ಹೊಸ ಚಿಗುರುಗಳು ಗೆಲ್ಲುಗಳಲ್ಲಿ ಬರ್ತಾ ಇದ್ದರೆ ನೀವು ಈ ರೀತಿಯಾಗಿ ಕ್ಲೀನ್ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಆ ಚಿಗುರುಗಳೆಲ್ಲ ಉದುರಿ ಹೋಗ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆ ಬೇಕು ಅಂತ ಹೇಳ್ಬಹುದು. ಈ ಗಿಡದಲ್ಲಿ ಅಷ್ಟೊಂದು ಚಿಗುರುಗಳು ಬರ್ತಾ ಇರಲಿಲ್ಲ, ಹಾಗಾಗಿ ನಾನು ಒಮ್ಮೆ ಕ್ಲೀನನ್ನು ಮಾಡಿಕೊಂಡಿದ್ದೇನೆ. ಈ ರೀತಿಯಾಗಿ ಕಪ್ಪು ಬಣ್ಣ ಹೋಗ್ತಾ ಇಲ್ಲ ಅಂತ ನೀವು ಗಟ್ಟಿಯಾಗಿ ಪ್ರೆಸ್ ಮಾಡಿ ತೆಗಿಬೇಡಿ, ಯಾಕಂದರೆ ಗಿಡದ ಮೇಲ್ಪದರವು ಕೂಡ ಹೋಗ್ತದೆ, ಅದರಿಂದ ಗಿಡಗಳಿಗೆ ಸಮಸ್ಯೆ ಆಗಬಹುದು.
ಹಾಗಾಗಿ ಸ್ವಲ್ಪ ಮೇಲೆ ಮೇಲೆ ನೀವು ಈ ರೀತಿಯಾಗಿ ತೆಗಿಬೇಕಾಗ್ತದೆ. ಸ್ವಲ್ಪ ಹೆಚ್ಚಿಗೆ ನೀರನ್ನು ಹಾಕಿ ಈ ರೀತಿಯಾಗಿ ಮೇಲೆ ಮೇಲೆ ತೆಗೆದರೆ ಅದು ಹೋಗ್ತದೆ. ಆದರೆ ನಾನು ಆವಾಗ ಹೇಳಿದಂತೆ ಚಿಗುರು ಬಂದ ಗಿಡವನ್ನು ಈ ರೀತಿಯಾಗಿ ಮಾಡಬೇಡಿ. ನೋಡಿ, ಈ ರೀತಿಯಾಗಿ ನನ್ನ ಗಿಡವನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡಿದ್ದೇನೆ. ಹಾಗೆ ನಾವು ಗಿಡಗಳನ್ನು Trim ಮಾಡಿ ಕ್ಲೀನ್ ಮಾಡಿದರೆ ಸಾಕಾಗುವುದಿಲ್ಲ, ಅದರ ಬುಡಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಲೇಬೇಕಾಗ್ತದೆ. ನಾನು ಯಾವಾಗಲೂ ಹೇಳ್ತೇನೆ, ಗಿಡವನ್ನು ನೀವು ಯಾವಾಗ ಕಟ್ ಮಾಡ್ತೀರಾ ಕೂಡಲೇ ಅದಕ್ಕೆ ಏನಾದರೂ ಫರ್ಟಿಲೈಸರನ್ನು ಹಾಕಿ, ಇಲ್ಲದಿದ್ದಲ್ಲಿ ಅದರಲ್ಲಿ ಚಿಗುರು ಬರುವುದಿಲ್ಲ ಅಂತ. ಚಿಗುರು ಬರ್ತದೆ, ಆದರೆ ನಿಧಾನವಾಗಿ ಬರ್ತದೆ. ನಿಮಗೆ ಕೂಡಲೇ ಗಿಡಗಳು ಚೆನ್ನಾಗಿ ಬರಬೇಕು ಅಂತ ಇದ್ದಲ್ಲಿ ಕೂಡಲೇ ನೀವು ಅದಕ್ಕೆ ಫರ್ಟಿಲೈಸರನ್ನು ಹಾಕಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ನನ್ನ ಬಳಿ ಸ್ವಲ್ಪ ಕಂಪೋಸ್ಟ್ ಗೊಬ್ಬರ ಇದೆ. ಅದಕ್ಕೆ ನಾನು ಅಷ್ಟೇ ಪ್ರಮಾಣದಲ್ಲಿ ಮಣ್ಣನ್ನು ಹಾಕ್ತಾ ಇದ್ದೇನೆ. ನಂತರ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ನಾನು ಗಿಡದ ಬುಡಕ್ಕೆ ಹಾಕ್ತೇನೆ. ಈ ಕಂಪೋಸ್ಟ್ ಗೊಬ್ಬರ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಅದಕ್ಕೆ ಸ್ವಲ್ಪ ಮಣ್ಣನ್ನು ಹಾಕಿ ನೀವು ಗಿಡಗಳಿಗೆ ಹಾಕಿ ಅಂತ ಅವರು ಹೇಳಿದರು. ಈ ಕಂಪೋಸ್ಟ್ ಗೊಬ್ಬರದಲ್ಲಿ ಹಿಂಡಿಗಳು ಕೂಡ ಇದೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ರೀತಿಯಾಗಿ ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ಇಲ್ಲಿ ಮನೆ ಮನೆಗೆ ಕಂಪೋಸ್ಟ್ ಗೊಬ್ಬರವನ್ನು ಸೇಲ್ ಮಾಡಲಿಕ್ಕೆ ಬಂದಿದ್ದರು, ಅವರ ಬಳಿ ನಾನು ಇದನ್ನು ಪರ್ಚೇಸ್ ಮಾಡಿದ್ದು. ಹಾಗೆ ನಾನು ಮಣ್ಣಿಗೆ ಮಿಕ್ಸ್ ಮಾಡಿಕೊಂಡು ಗಿಡದ ಮೇಲ್ಭಾಗದಲ್ಲಿ ಹಾಕ್ತಾ ಇದ್ದೇನೆ. ನಾನು ಗಿಡದ ಬುಡದ ಮಣ್ಣನ್ನು ಒಮ್ಮೆ ಬಿಡಿಸಿಕೊಂಡೇ ನಾನು ಇದನ್ನು ಹಾಕ್ತಾ ಇದ್ದೇನೆ. ಗಿಡದ ಬುಡದಲ್ಲಿ ತುಂಬಾ ಕಳೆ ಗಿಡಗಳಿತ್ತು, ಅದನ್ನೆಲ್ಲ ತೆಗೆದು ಬುಡವನ್ನು ಬಿಡಿಸಿ ಈಗ ನಾನು ಕಂಪೋಸ್ಟ್ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ನೀವು ಹೀಗೆ ಬೇಕಾದರೆ ಕಂಪೋಸ್ಟ್ ಗೊಬ್ಬರವನ್ನು ಹಾಕಬಹುದು. ಅವರು ಹೇಳಿದ್ದಾರೆ ಅಂತ ನಾನು ಮಣ್ಣಿಗೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ನಿಮ್ಮ ಬಳಿ ಕಂಪೋಸ್ಟ್ ಗೊಬ್ಬರ ಇಲ್ಲ ಅಂತ ಟೆನ್ಷನ್ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ಗೊಬ್ಬರ ಇದೆ ಅದನ್ನೇ ನೀವು ಹಾಕಬಹುದು. ನೆಲಗಡಲೆ ಹಿಂಡಿ ಹಾಗೂ ಹರಳಿಂಡಿಯನ್ನು ಕೂಡ ನೀವು ಹಾಕಬಹುದು. ಎರಡರಲ್ಲಿ ಒಂದನ್ನು ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ಎರೆಹುಳು ಗೊಬ್ಬರ ಇರ್ತದೆ, ಹಾಗೆಯೇ ದನದ ಸಗಣಿ ಗೊಬ್ಬರ ಇರ್ತದೆ, ಯಾವುದನ್ನು ಕೂಡ ನೀವು ಗಿಡದ ಬುಡಕ್ಕೆ ಹಾಕಬಹುದು. ಆದರೆ ಹಾಕದೇ ಇರಬೇಡಿ, ಏನಾದರೂ ಒಂದು ಗೊಬ್ಬರವನ್ನು ಗಿಡವನ್ನು Trim ಮಾಡಿದ ಕೂಡಲೇ ಹಾಕಿ, ಆಗ ನಿಮಗೆ ಒಳ್ಳೆಯ ರಿಸಲ್ಟ್ ಕೂಡಲೇ ಸಿಗ್ತದೆ. ಹಾಗೆ ಈ ರೀತಿಯಾಗಿ ನಾನು ಯಾವ ಗಿಡವನ್ನು Trim ಮಾಡಿದ್ದೇನೆ ಆ ಗಿಡಕ್ಕೆ ಹಾಕ್ತಾ ಇದ್ದೇನೆ. ಹಾಗೆ ಮಣ್ಣನ್ನು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೇನೆ. ಇಷ್ಟು ಮಾಡಿದ ನಂತರ ಗಿಡಗಳಿಗೆ ಸ್ವಲ್ಪ ನೀರನ್ನು ಹಾಕಬೇಕಾಗ್ತದೆ. ಗಿಡ ಬಾಡಿ ಹೋಗದಂತೆ ನೀವು ನೋಡಿಕೊಳ್ಬೇಕಾಗ್ತದೆ. ನಾನು ಇವತ್ತು ಕೇವಲ 3 ಗಿಡವನ್ನು ಮಾತ್ರ Trim ಮಾಡಿದ್ದೇನೆ. ಇದೇ ರೀತಿಯಾಗಿ ಡೈಲಿ ಸ್ವಲ್ಪ ಸ್ವಲ್ಪ ಗಿಡವನ್ನು ನಾನು Trim ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೇನೆ. ಕೆಲವೊಂದು ಗಿಡದಲ್ಲಿ ತುಂಬ ಚಿಗುರುಗಳು ಬಂದಿದೆ, ಅದನ್ನು ನಾನು Trim ಮಾಡುವುದಿಲ್ಲ. ಹಾಗೆಯೇ ನೀವು ಗಿಡವನ್ನು Trim ಮಾಡುವಾಗ ಒಂದೇ ಸಲ ಎಲ್ಲ ಗಿಡವನ್ನು Trim ಮಾಡುವುದಕ್ಕಿಂತ ಒಂದು ಅರ್ಧದಷ್ಟು ಗಿಡವನ್ನು ಒಮ್ಮೆ Trim ಮಾಡಿ, ಈ ಅರ್ಧದಷ್ಟು ಗಿಡದಲ್ಲಿ ಚಿಗುರು ಬರುವಾಗ ಇನ್ನೂ ಅರ್ಧದಷ್ಟು ಗಿಡವನ್ನು Trim ಮಾಡಬಹುದು, ಅಥವಾ ಒಂದೇ ಸಲ ಎಲ್ಲ ಗಿಡವನ್ನು ಕೂಡ Trim ಮಾಡಬಹುದು. ನೀವು ಒಂದೇ ಸಲ ಎಲ್ಲ ಗಿಡವನ್ನು Trim ಮಾಡಿದಾಗ ನಿಮಗೆ ಪುನಃ ಚಿಗುರು ಬಂದು ಮೊಗ್ಗುಗಳು ಬರುವಾಗ ತುಂಬ ಮೊಗ್ಗುಗಳು ಒಮ್ಮೆಲೆ ಸ್ಟಾರ್ಟ್ ಆಗ್ತದೆ. ಆಗ ನಿಮಗೆ ಹೂವನ್ನು ತೆಗೆದು ಕಟ್ಟಲು ತುಂಬಾನೇ ಸಮಯ ಬೇಕಾಗ್ತದೆ. ಹಾಗಾಗಿ ಅರ್ಧದಷ್ಟು ಗಿಡವನ್ನು ಒಮ್ಮೆ Trim ಮಾಡಿ ಇನ್ನು ಉಳಿದ ಅರ್ಧದಷ್ಟು ಗಿಡವನ್ನು ಮತ್ತೆ Trim ಮಾಡಬಹುದು. ಇಲ್ಲದಿದ್ದಲ್ಲಿ ಒಂದೇ ಸಲ ನಮಗೆ ತುಂಬ ಹೂವು ಬೇಕು, ನಾವು ಅದನ್ನು ಕಟ್ತೇವೆ ಅಂತ ನಿಮಗೆ ಅನಿಸಿದಲ್ಲಿ ಒಂದೇ ಸಲ ಎಲ್ಲ ಗಿಡವನ್ನು ನೀವು Trim ಮಾಡಿಕೊಳ್ಬಹುದು.
Trim ಮಾಡಿ ನಂತರ ಗೊಬ್ಬರ ಹಾಕುವುದನ್ನು ಮರಿಬೇಡಿ. ಕೂಡಲೇ ಗೊಬ್ಬರ ಹಾಕಿದರೆ ಒಳ್ಳೆಯದು. ಹಾಗೆ ನೀರನ್ನು ಕೂಡ ಹಾಕಬೇಕು, ಗಿಡ ಬಾಡದಂತೆ ನೋಡಿಕೊಳ್ಬೇಕು. ಇದಿಷ್ಟು ಮೇನ್ ಅಂತ ಹೇಳಬಹುದು. ಹೀಗೆ ನಾನು ಇವತ್ತು ನನ್ನ ಗಿಡವನ್ನು Trim ಮಾಡಲು ಬಂದಾಗ ಒಂದು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೇನೆ. ತುಂಬ ಜನರಿಗೆ ಇದರಿಂದ ಹೆಲ್ಪ್ ಆಗಬಹುದು ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.